ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಇಲ್ಲಿಯ ತನಕ ಒಟ್ಟು ನೂರ ಹನ್ನೊಂದು ಶ್ಲೋಕಗಳ ಚಿಂತನೆಯನ್ನು ನಾವು ಮಾಡಿದ್ದೇವೆ. ಇಂದಿನಿಂದ ನೂರ ಹನ್ನೆರಡನೇ ಶ್ಲೋಕದಿಂದ ಮುಂದೆ ವರಿಸೋಣ. ಮೊದಲ ಶ್ಲೋಕ: ಸ್ವಧರ್ಮಂ ತು ಪರಿತ್ಯಜ್ಯ ಪರಧರ್ಮಂ ಯಥಾಚರೇತ್ ತಥಾ ಹರಿಂ ಪರಿತ್ಯಜ್ಯ ಯೋನ್ಯಂ ದೇವಂ ಉಪಾಸತೆ. ಈ ಶ್ಲೋಕದಲ್ಲಿ ಅನ್ಯ ದೇವತೆಗಳನ್ನ ಸರ್ವೋತ್ತಮ ಎಂಬುದು ಉಪಾಸನೆ ಮಾಡಬಾರದು, ಪರಮಾತ್ಮನ್ನೇ ಉಪಾಸನೆ ಮಾಡಬೇಕು ಅನ್ನುವಂತಹ ಅಂಶವನ್ನ ಇನ್ನೊಂದು ಬೇರೆ ರೀತಿಯಲ್ಲಿ ತಿಳಿಸ್ತಾ ಇದ್ದಾರೆ. ಏನಂದ್ರೆ, ಸ್ವಧರ್ಮಂ ತು ಪರಿತ್ಯಜ್ಯ ಪರಧರ್ಮಂ ಯಥಾಚರೇತ್ ಅಂತ. ಅಂದ್ರೆ ಒಬ್ಬ ವ್ಯಕ್ತಿಗಳಿಗೆ ಅವರದ್ದೇ ಆದಂತಹ ಒಂದು ಗುಣಧರ್ಮಗಳು ಅಂತ ಇರ್ತವೆ. ಒಬ್ಬ ಬೇಟೆಯಾಡುವಂತಹ ವ್ಯಕ್ತಿಗೆ ಬೇಟೆಯಾಡುವುದೇ ಅವನ ಧರ್ಮ, ತಪಸ್ಸು ಮಾಡುವಂತಹ ವ್ಯಕ್ತಿಗೆ ತಪಸ್ಸನ್ನು ಮಾಡುವುದೇ ಧರ್ಮ, ಕ್ಷತ್ರಿಯನಾದಂತಹ ವ್ಯಕ್ತಿಗೆ ರಾಜ್ಯಭಾರವನ್ನು ಮಾಡುವುದೇ ಕ್ಷತ್ರಿಯನ ಧರ್ಮ. ಕ್ಷತ್ರಿಯ ನನಗೆ ವೈರಾಗ್ಯ ಬಂದಿದೆ ಅಂತ ಬೇರೆ ಯಾರು ಕೂಡ ಅಂದ್ರೆ ಮುಂದೆ ಬರುವಂತಹ ರಾಜರು ಇಲ್ಲದೆ ಹೋದರೂ ಕೂಡ ತಾನು ರಾಜ್ಯಭಾರವನ್ನು ಅರ್ಧಕ್ಕೆ ಬಿಟ್ಟು ಹೋಗುವುದು, ಕಾಡಿಗೆ ಹೋಗಿ ತಪಸ್ಸು ಮಾಡುವುದು ಅಧರ್ಮ. ಯಾವಾಗ ಅದು ಧರ್ಮ ಆಗುತ್ತೆ ಅಂತ ಹೇಳಿದ್ರೆ, ನೀವು ವಯಸ್ಸಾದ ಮೇಲೆ ಅವನ ಮಕ್ಕಳು ಅವರು ರಾಜ ಪದವಿಯಲ್ಲಿ ಕೂತ್ಕೊಳ್ಳಿಕ್ಕೆ ಯೋಗ್ಯರಂತ ಇದ್ದಾಗ ಅವಾಗ ತಾನು ರಾಜ್ಯಭಾರವನ್ನು ಬಿಟ್ಟು ಕಾಡಿಗೆ ಹೋಗೋದು ಧರ್ಮ ಆಗುತ್ತೆ. ಅದು ಬಿಟ್ಟು ಮಧ್ಯದಲ್ಲಿ ಏನೇ ಮಕ್ಕಳು ಇನ್ನು ಯೋಗ್ಯ ವಯಸ್ಕರಾಗಿಲ್ಲ, ಉಳಿದ ಬೇರೆ ಯಾರ ಯಾರೋ ವ್ಯಕ್ತಿಗಳ ಸಪೋರ್ಟ್ ಇಲ್ಲದೆ ಹೋದರೂ ಕೂಡ ಇಡೀ ರಾಜ್ಯಭಾರವನ್ನು ಮಧ್ಯದಲ್ಲೇ ಬಿಟ್ಟು ತಪಸ್ ಮಾಡ್ಲಿಕ್ಕೆ ಅಂತ ಹೋಗೋದು ಅಥವಾ ತೀರ್ಥಯಾತ್ರೆಗೆ ಹೋಗೋದು ಅದು ಅಧರ್ಮ. ಹೀಗೆ ಅವರವರಿಗೇನೆ ವಿಹಿತವಾದಂತಹ ಧರ್ಮಗಳು ಅಂತ ಇದ್ದಾವೆ. ಅದೇ ರೀತಿ ಗೀತೆಯಲ್ಲಿ ಪರಮಾತ್ಮ ಒಂದು ಮಾತನ್ನ ಹೇಳ್ತಾನೆ, ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ. ನಿನಗೆ ಏನು ಪರಮಾತ್ಮ ಕೊಟ್ಟಿದ್ದಾನೋ ಧರ್ಮ ಅಂತ ಅದನ್ನು ನೀನು ಆಚರಣೆ ಮಾಡು. ಪರಧರ್ಮೋ ಭಯಾವಹ ಅಂತ, ಪರಧರ್ಮದ ಒಂದು ತಂಟೆಗೆ ನೀನು ಹೋಗಬೇಡ, ನಿನ್ನದ್ದೇನಿದೆನೋ ಅದನ್ನೊಂದು ನೀನು ಮಾಡು. ಯಾಕೆಂದ್ರೆ ಪರಧರ್ಮೋ ಭಯಾವಹ, ಅದು ಹೆದ ಹೆದರಿಸುವಂತದ್ದು ನಿನ್ನನ್ನು ಅಂತ. ಅಂದರೆ ನಿನ್ನ ಉದ್ಧಾರಕ್ಕೆ ಅದು ಕಾರಣ ಆಗೋದಿಲ್ಲ ಅಂತ. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ, ಸ್ವಧರ್ಮಂತು ಪರಿತ್ಯಜ್ಯ ಪರಧರ್ಮಂ ಯಥಾಚರೆ ತಥಾ ಹರಿಂ ಪರಿತ್ಯಜ್ಯ ಯೋನ್ಯಂ ದೇವಂ ಉಪಾಸತೆ ಅಂತ. ಹೀಗೆ ತನ್ನ ಧರ್ಮವನ್ನು ಬಿಟ್ಟು ಇನ್ನೊಂದು ಧರ್ಮವನ್ನು ಆಚರಣೆ ಮಾಡೋದು ಅದು ನಮಗೆ ಫಲವನ್ನು ಕೊಡುವುದಿಲ್ಲವೋ, ನಮ್ಮ ಅಧಪಾತಕ್ಕೆ ಕಾರಣ ಆಗುತ್ತೋ, ಅದೇ ರೀತಿಯಾಗಿ ತಥಾ ಹರಿಂ ಪರಿತ್ಯಜ್ಯ ಯೋನ್ಯಂ ದೇವಂ ಉಪಾಸತೆ ಅಂತ. ಆ ರೀತಿಯಾಗಿ ಯಾರು ಶ್ರೇಷ್ಠ ದೇವತೆಯಾದಂತಹ ಪರಮಾತ್ಮನನ್ನು ಬಿಟ್ಟು ಬೇರೆ ದೇವತೆಗಳನ್ನು ಸರ್ವೋತ್ತಮ ಎಂಬುದಾಗಿ ಉಪಾಸನೆ ಮಾಡ್ತಾರೋ ಅಂತಹ ವ್ಯಕ್ತಿಗಳು ಕೂಡ ತಾವು ಅಧಪದಕ್ಕೆ ತಮ್ಮ ಅಧಪಾತಕ್ಕೆ ತಾವೇ ಕಾರಣವಾಗ್ತಾರೆ. ಹಾಗಾಗಿ ಪರಮಾತ್ಮನನ್ನು ಬಿಟ್ಟು ಅನ್ಯ ದೇವತೆಗಳನ್ನ ಸರ್ವೋತ್ತಮ ಎಂಬುದಾಗಿ ಉಪಾಸನೆ ಮಾಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಆ ಮಹಾಭಾರತದಲ್ಲಿ ಒಂದು ಕಥೆ ಬರುತ್ತೆ. ಒಬ್ಬ ವ್ಯಕ್ತಿ ತಪಸ್ಸು ಮಾಡ್ತಾ ಇರ್ತಾನೆ. ತಪಸ್ಸು ಮುಗಿಯುತ್ತೆ. ತಪಸ್ಸಾದ ಮೇಲೆ ಅವನಿಗೆ ತನ್ನ ತಪಸ್ಸು ಸಿದ್ಧಿ ಕೊಟ್ಟಿದನೋ ಇಲ್ಲೋ ತನಗೆ ಅಂತ ಪರೀಕ್ಷೆ ಮಾಡ್ಲಿಕ್ಕೆ ಅಂತ ಎದುರುಗಡೆ ಇರುವಂತಹ ಒಂದು ಮರದಲ್ಲಿ ಒಂದು ಹಕ್ಕಿ ಕೂತ್ಕೊಂಡಿರುತ್ತೆ. ಆ ಹಕ್ಕಿಯನ್ನು ನೋಡ್ತಾನೆ ಸಿಟ್ಟಿನಿಂದ. ತಕ್ಷಣದಲ್ಲಿ ಏನೇ ಹಕ್ಕಿ ಸುಟ್ಟು ಹೋಗಿಬಿಡುತ್ತೆ. ಆವಾಗ ಅವನಿಗೆ ಅನಿಸುತ್ತೆ, ನನ್ನ ತಪಸ್ಸು ಸಿದ್ಧಿಯಾಗಿದೆ, ನನಗೆ ತಪಸ್ಸು ಸಿದ್ಧಿಯಾಗಿದೆ ಅಂತ. ಸರಿ ಅಂತ ಮುಂದೆ ಸ್ನಾನ ಅದೆಲ್ಲ ಮಾಡಿಕೊಂಡು ಭಿಕ್ಷೆ ಬೇಡಲಿಕ್ಕೆ ಅಂತ ಒಂದು ಮನೆ ಹತ್ರ ಹೋಗ್ತಾನೆ. ಮನೆ ಹತ್ರ ಹೋಗಿ ಭಿ ಭವತಿ ಭಿಕ್ಷಾಂ ದೇಹಿ, ಭಿಕ್ಷೆ ಕೊಡಿ ಅಂತ ಕೇಳ್ತಾನೆ. ಆ ಮನೆಯ ಯಜಮಾಂತಿ ಹೆಣ್ಣು ತನ್ನ ಗಂಡನ ಸೇವೆಯನ್ನೇನೋ ಮಾಡ್ತಾ ಇರ್ತಾಳೆ. ಹಾಗಾಗಿ ಸ್ವಲ್ಪ ಹೊತ್ತು ಆದ ಮೇಲೆ ಸ್ವಲ್ಪ ತಡವಾಗಿ ಬಂದು ಭಿಕ್ಷೆಯನ್ನು ಹಾಕ್ಲಿಕ್ಕೆ ಅಂತ ಬರ್ತಾಳೆ. ಆವಾಗ ಈ ಸನ್ಯಾಸಿ ಅವಳನ್ನ ಸಿಟ್ಟಿನಿಂದ ನೋಡ್ತಾನೆ. ಯಾವ ರೀತಿಯಾಗಿ ಆ ಪಕ್ಷಿಯನ್ನು ಸಿಟ್ಟಿನಿಂದ ನೋಡಿದ್ದನೋ ಅದೇ ರೀತಿ ಸಿಟ್ಟಿನಿಂದ ಅವಳನ್ನು ನೋಡ್ತಾನೆ. ಆವಾಗ ಹೆಣ್ಣು ಒಂದು ಮಾತು ಹೇಳ್ತಾಳೆ, ನೀ ಸಿಟ್ಟಿಂದ ನೋಡಿದ್ರೆ ನಾನು ಬೂದಿ ಆಗ್ಲಿಕ್ಕೆ ಆ ಕಾಡಲ್ಲಿರೋ ಹಕ್ಕಿ ಅಲ್ಲ ಅಂತ ಹೇಳ್ಬಿಡ್ತಾಳೆ. ಅವನಿಗೆ ಆಶ್ಚರ್ಯ ಆಗುತ್ತೆ. ಇದು ನಡೆದದ್ದು ಕಾಡಿನಲ್ಲಿ, ತನಗೊಬ್ಬರಿಗೆ ಬಿಟ್ಟು ಬೇರೆ ಈ ವಿಚಾರ ಯಾರಿಗೂ ಗೊತ್ತಿಲ್ಲ. ಈ ಹೆಣ್ಣಿಗೆ ಹೇಗೆ ಆ ವಿಚಾರ ಗೊತ್ತಾಯ್ತು ಅಂತ ತುಂಬಾ ಆಶ್ಚರ್ಯ ಆಗುತ್ತೆ. ಇದು ಹೇಗೆ ನಿನಗೆ ಗೊತ್ತಾಯ್ತು ಅಂತ ಆ ಸನ್ಯಾಸಿ ಕೇಳ್ತಾನೆ. ಆವಾಗ ಅವಳು ಹೇಳ್ತಾಳೆ, ಇಲ್ಲೇ ಸ್ವಲ್ಪ ಸ್ವಲ್ಪ ದೂರ ಹೋಗು, ಅಲ್ಲಿ ಒಂದು ಮಾಂಸದ ಅಂಗಡಿ ಇದೆ, ಅಲ್ಲಿರೋ ಮಾಂಸ ಕತ್ತರಿಸುವಂತಹ ವ್ಯಾಧ ವ್ಯಕ್ತಿ ನಿನಗದನ್ನು ಹೇಳ್ತಾನೆ ಅಂತ.
ಅವನಿಗೆ ಆಶ್ಚರ್ಯ ಆಗುತ್ತೆ, ನಾನೊಬ್ಬ ದೊಡ್ಡ ಸನ್ಯಾಸಿ, ನನಗ್ ಗೊತ್ತೇ ಇಲ್ಲದೆ ಗೊತ್ತಿಲ್ಲದೆ ಇರುವಂತಹ ತತ್ವ ಮಾಂಸ ಮಾರಾಟ ಮಾಡೋ ವ್ಯಕ್ತಿ ಹೇಗೆ ಗೊತ್ತಾಗುತ್ತೆ ಅಂತ. ಸರಿ, ಆದ್ರೂ ಇರ್ಲಿ, ಹೋಗಿ ಕೇಳೋಣ ಅಂತ ಅಲ್ಲಿ ಹೋಗಿ ಕೇಳ್ತಾನೆ. ಆವಾಗ ಅವನು ಹೇಳ್ತಾನೆ, ನನಗೂ ವಿಶೇ ಅವನಿಗೆ ವಿಶೇಷವಾದ ಜ್ಞಾನ ಇರುತ್ತೆ ಆ ಬೇಡನಿಗೆ. ಅವನು ಅನೇಕ ರೀತಿಯಾದಂತಹ ಉಪದೇಶಗಳನ್ನ ಆ ಸನ್ಯಾಸಿಗೆ ಮಾಡ್ತಾನೆ. ಇದೆಲ್ಲ ನಿನಗೆ ಹೇಗ್ ಗೊತ್ತಾಯ್ತು ಎಂಬುದಾಗಿ ಕೇಳಿದಾಗ ಅವನು ಹೇಳ್ತಾನೆ, ನನ್ನ ಧರ್ಮ, ನನ್ನ ವೃತ್ತಿ ಏನು ಅಂತ ಹೇಳಿದ್ರೆ ಮಾಂಸ ಮಾರಾಟ ಮಾಡುವುದು. ನಾನು ಮಾಂಸ ಮಾರಾಟ ಮಾಡುವಂತಹ ಕಾರ್ಯದಲ್ಲಿ ಯಾವತ್ತೂ ಎಂದಿಗೂ ಕೂಡ ಮೋಸ ಮಾಡಿಲ್ಲ. ಕೆಜಿಯಲ್ಲಿ ಮೋಸ ಮಾಡೋದಾಗಲಿ, ದುಡ್ಡಿನಲ್ಲಿ ಮೋಸ ಮಾಡೋದಾಗಲಿ, ಪ್ರಾಮಾಣಿಕವಾಗಿ ನಾನು ಮಾಂಸದ ಮಾರಾಟವನ್ನು ಮಾಡಿದ್ದೇನೆ. ಅದೇ ರೀತಿಯಾಗಿ ನನಗೆ ಮನೆಯಲ್ಲಿ ವಯಸ್ಸಾದಂತಹ ತಂದೆ ತಾಯಿಗಳಿದ್ದಾರೆ, ಅವರನ್ನು ಕೂಡ ಪ್ರೀತಿಯಿಂದ ನೋಡ್ಕೊಂಡಿದ್ದೇನೆ. ಇದು ನನ್ನ ಧರ್ಮ. ನನ್ನ ಧರ್ಮವನ್ನು ನಾನು ಪ್ರಾಮಾಣಿಕವಾಗಿ ಪಾಲನೆ ಮಾಡಿದ್ರಿಂದಾಗಿ ಪರಮಾತ್ಮ ನನಗೆ ವಿಶೇಷವಾದಂತಹ ಅನುಗ್ರಹವನ್ನು ಮಾಡಿದ್ದಾನೆ ಎಂಬ ವಿಚಾರವನ್ನ ಆ ವ್ಯಾಧ ಹೇಳ್ತಾನೆ. ಧರ್ಮವ್ಯಾಧ ಉಪಾಖ್ಯ ಚರಿತ್ರೆ ಅಂತ ಮಹಾಭಾರತದಲ್ಲಿ ಬರುತ್ತೆ. ಆವಾಗ ಆ ಸನ್ಯಾಸಿಗೆ ತನ್ನ ಮೇಲಿದ್ದಂತಹ ಅಹಂಕಾರ ಎಂಬುದು ಕಡಿಮೆ ಆಗುತ್ತೆ. ಆ ಮನೆಯಲ್ಲಿದ್ದಂತಹ ಹೆಣ್ಣಿಗೂ ಕೂಡ ಆ ರೀತಿಯಾದಂತಹ ಒಂದು ವಿಶಿಷ್ಟ ಜ್ಞಾನ ಬಂದಿದ್ದು ಹೇಗೆ ಅಂತ ಹೇಳಿದ್ರೆ, ತನ್ನ ಪಾಲಿನ ಕರ್ತವ್ಯವನ್ನ ಸರಿಯಾಗಿ ಮಾಡಿದ್ರಿಂದಾಗಿ. ಅವಳು ಆವಾಗ ವಿಶೇಷವಾಗಿ ತಂದೆ ತನ್ನ ಗಂಡನ ಸೇವೆ ಮತ್ತೆ ಅತ್ತೆ ಮಾವಂದಿರ ಸೇವೆ ಎಲ್ಲವನ್ನು ಕೂಡ ಪ್ರಾಮಾಣಿಕವಾಗಿ ತನ್ನ ಧರ್ಮ ಅಂತ ತಿಳ್ಕೊಂಡು ಮಾಡ್ತಾ ಇದ್ಲು. ಹಾಗಾಗಿ ಪರಮಾತ್ಮನೊಳಗೆ ವಿಶೇಷ ಅನುಗ್ರಹವನ್ನು ಮಾಡಿದ್ದ ಅಂತ ತಿಳಿಸ್ತಾರೆ. ಹೀಗೆ ಯಾರೇ ಆಗಿರಲಿ, ಒಬ್ಬ ಮಾಂಸ ಮಾರುವಂತ ವ್ಯಕ್ತಿಯಾಗಲಿ, ಅವನೂ ಪ್ರಾಮಾಣಿಕವಾಗಿ ತನ್ನ ಧರ್ಮವನ್ನು ಆಚರಣೆ ಮಾಡಬೇಕು. ಇನ್ನೊಬ್ಬ ವೇದಾಧ್ಯಯನ ಮಾಡುವ ಮಾಡುವಂತಹ ಒಬ್ಬ ಬ್ರಾಹ್ಮಣ ಆಗಲಿ, ಅವನು ಪ್ರಾಮಾಣಿಕವಾಗಿ ಯಾರನ್ನು ಮೆಚ್ಚಿಸಲಿಕ್ಕೋಸ್ಕರ ಮಾಡದಂತೆ ಪರಮಾತ್ಮನ ಪ್ರೀತಿಗೋಸ್ಕರ ತನ್ನ ಕಾರ್ಯವನ್ನು ಮಾಡಬೇಕು. ಈ ರೀತಿಯಾಗಿ ಮಾಡಿದಾಗ ಪರಮಾತ್ಮ ತೃಪ್ತನಾಗ್ತಾನೆ. ಅದೇ ರೀತಿಯಾಗಿ ಆಚಾರ್ಯರು ಹೇಳುವಂತೆ ಸ್ವಕರ್ಮಣ ತಮಭ್ಯರ್ಚ ಸಿದ್ಧಿಂ ವಿಂದತಿ ಮಾನವ ಅಂತ ಪರಮಾತ್ಮ ಪ್ರೀತನಾಗಬೇಕು ಅಂತ ಹೇಳಿದ್ರೆ ನಮಗೆ ಯಾವ ಯಾವ ಕರ್ಮಗಳನ್ನು ಅಂತ ಕೊಟ್ಟಿದ್ದಾನೋ ಆ ಕರ್ಮಗಳನ್ನೇನೆ ಪ್ರಾಮಾಣಿಕವಾಗಿ ಮಾಡಿದಾಗ ಪರಮಾತ್ಮ ಪ್ರೀತನಾಗ್ತಾನೆ ಅಂತ ಹೇಳಿದ್ದಾರೆ. ಈ ರೀತಿಯಾಗಿ ನಮ್ಮ ನಮಗೆ ವಿಹಿತವಾದಂತಹ ಧರ್ಮಗಳನ್ನು ಆಚರಣೆ ಮಾಡುವುದು ಅತ್ಯಂತ ಶ್ರೇಷ್ಠವಾದದ್ದು ಅಂತ ಆಚಾರ್ಯರು ಈ ಒಂದು ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಗಾಂಚ ತ್ಯಕ್ತ್ವಾ ವಿಮೂಢಾತ್ಮ ಗಾ ಗಾರ್ದಭೀಂ ವಂದತೆ ಯಥಾ ತಥಾ ಹರಿಂ ಪರಿತ್ಯಜ್ಯ ಚಾನ್ಯಂ ದೇವಂ ಉಪಾಸತೆ. ಇದೆಲ್ಲವೂ ಕೂಡ ಸಾಕ್ಷಾತ್ ಮಹಾರುದ್ರ ದೇವರು ಉಪದೇಶ ಮಾಡುವಂತಹ ಮಾತುಗಳು. ಅವ್ರು ಹೇಳ್ತಾ ಇದ್ದಾರೆ, ಗಾಂಚ ತೆಕ್ತ್ವಾ ವಿಮೂಢಾತ್ಮ ಅಂತ. ಗಾ ಗೋ ಅಂತ ಹೇಳಿದ್ರೆ ಹಸು ಅಂತ. ಹಸುವಿನಲ್ಲಿ ವಿಶೇಷವಾಗಿ ಸಕಲ ದೇವಾನುದೇವತೆಗಳ ಸನ್ನಿಧಾನ ಇರುತ್ತೆ ಎಂಬುದಾಗಿ ನಾವು ಕೇಳ್ತೇವೆ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ಗಾಂಚ ತೆಕ್ತ್ವಾ ವಿಮೂಢಾತ್ಮ ಗಾರ್ಧಭೀಂ ವಂದತೆ ಯತ ಅಂತ. ಗಾರ್ಧಭಿ ಅಂತ ಹೇಳಿದ್ರೆ ಕತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಅವನು ಎದುರುಗಡೆ ಎರಡು ಬರ್ತಾ ಇರ್ತವೆ, ಒಂದು ಹಸು ಬರ್ತಾ ಇರುತ್ತೆ, ಇನ್ನೊಂದು ಕತ್ತೆ ಬರ್ತಾ ಇರುತ್ತೆ. ಯಾವ ವ್ಯಕ್ತಿ ಹಸುವನ್ನು ಬಿಟ್ಟು ಕತ್ತೆಯ ಕಾಲಿಗೆ ನಮಸ್ಕಾರವನ್ನು ಮಾಡ್ತಾನೋ ಅಂತಹ ವ್ಯಕ್ತಿ ಅವನು ಹೇಗೆ ಪಾಪವನ್ನು ಪಡಿತಾನೋ ಅಥವಾ ಮೂರ್ಖ ಅಂತ ಕರೆಸ್ಕೊಳ್ತಾನೋ ಆ ರೀತಿಯಾಗಿ ತಥಾ ಹರಿಂ ಪರಿತ್ಯಜ್ಯ ಚಾನ್ಯಂ ದೇವಂ ಉಪಾಸತೆ ಅಂತ. ಆ ರೀತಿಯಾಗಿ ಪರಮಾತ್ಮನ್ನು ಬಿಟ್ಟು ಬೇರೆ ದೇವತೆಗಳನ್ನು ಉಪಾಸನೆ ಮಾಡಿದರೆ ಹಸುವನ್ನು, ಶ್ರೇಷ್ಠವಾದಂತಹ ಆಕಳನ್ನು ಬಿಟ್ಟು ಕತ್ತೆಗೆ ನಮಸ್ಕಾರ ಮಾಡಿದಂತೆ ಆ ವ್ಯಕ್ತಿ ಮೂರ್ಖ ಅಂತ ಕರೆಸ್ಕೊಳ್ತಾನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನೇ ಸರ್ವೋತ್ತಮ ಎಂಬುದಾಗಿ ತಿಳಿದುಕೊಂಡು ಅವನ ಪೂಜೆಯನ್ನು ಪ್ರಧಾನವನ್ನಾಗಿ ಮಾಡಿ ಉಳಿದ ದೇವತೆಗಳನ್ನು ಅವರವರ ತಾರತಮ್ಯಕ್ಕೆ ಅನುಸಾರವಾಗಿ ಪೂಜೆಯನ್ನು ಮಾಡಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ವಾಸುದೇವಂ ಪರಿತ್ಯಜ್ಯ ಯೋನ್ಯಂ ದೇವಂ ಉಪಾಸತೆ ತೃಷಿತೋ ಜಾಹ್ನವೀ ತೀರೆ ಕೂಪಂ ಖನತಿ ದುರ್ಮತಿಹಿ. ಇಲ್ಲಿ ಹೇಳ್ತಾ ಇದ್ದಾರೆ, ಗಂಗಾ ಜಾಹ್ನವಿ ತೀರ, ಜಾಹ್ನವಿ ಅಂತ ಹೇಳಿದ್ರೆ ಗಂಗಾ ನದಿ. ಗಂಗಾ ನದಿಯ ತೀರದಲ್ಲಿ ಒಬ್ಬ ವ್ಯಕ್ತಿ ಹೋಗಿರ್ತಾನೆ. ಅಲ್ಲಿ ಅವನಿಗೆ ಏನಾಗುತ್ತೆ, ತೃಷಿತಃ, ತೃಷ ಅಂತ ಹೇಳಿದ್ರೆ ತುಂಬಾ ನೀರಡಿಕೆ ಆಗುತ್ತೆ. ಆ ಸಂದರ್ಭದಲ್ಲಿ ಬುದ್ಧಿ ಇರುವಂತ ವ್ಯಕ್ತಿ ಏನ್ ಮಾಡ್ತಾನೆ, ಅಲ್ಲೇ ಹತ್ತಿರದಲ್ಲಿ ಗಂಗಾ ನದಿ ಇದೆ, ಆ ಗಂಗಾ ನದಿಯ ನೀರನ್ನು ಕುಡಿತಾನೆ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ತೃಷಿತೋ ಜಾಹ್ನವಿ ತೀರೆ ಕೂಪಂ ಖನತಿ ದುರ್ಮತಿಹಿ ಅಂತ. ಒಳ್ಳೆ ಗಂಗಾ ನದಿ ಇರಬೇಕಾದ್ರೆ ಆ ನೀರನ್ನು ಬಿಟ್ಟು ಆ ಗಂಗಾ ನದಿಯ ಹತ್ತಿರದಲ್ಲಿ ಒಂದು ಬಾವಿ ತೋಡಿ ಅದರನ್ನು ನೀರು ಕುಡಿದರೆ, ಆ ಗಂಗಾ ನದಿಯ ನೀರನ್ನು ಕುಡಿದರೆ ಯಾವ ರೀತಿಯಾಗಿ ಅವನ ಪ್ರಯತ್ನ ವ್ಯರ್ಥ ಮತ್ತು ಬುದ್ಧಿ ಕಡಿಮೆ ಅಂತ ಎಲ್ಲರೂ ಹೇಳ್ತಾರೆ. ಆ ರೀತಿಯಾಗಿ ವಾಸುದೇವಂ ಪರಿತ್ಯಜ್ಯ ಯೋನ್ಯಂ ದೇವಂ ಉಪಾಸತೆ ಅಂತ. ಪರಮಾತ್ಮನನ್ನು ಬಿಟ್ಟು ಬೇರೆ ದೇವತೆಗಳನ್ನು ಉಪಾಸನೆ ಮಾಡಿದರೆ ಒಳ್ಳೆ ಗಂಗಾ ನದಿಯ ತೀರದಲ್ಲಿ ಬಾವಿ ತೋಡಿದಂತೆ ಅವನ ಕೆಲಸ ವ್ಯರ್ಥ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಗಮನಿಸಬೇಕಾದಂತಹ ಅಂಶ, ವ್ಯಕ್ತಿ ಜಾಹ್ನವಿ ನದಿಯ ತೀರದಲ್ಲಿ ಇರ್ತಾನೆ. ಅದೇ ರೀತಿಯಾಗಿ ಪರಮಾತ್ಮ ಕೂಡ ನಮ್ಮ ಒಳಗಡೆನೆ ಇರ್ತಾನೆ ಅಂತೆ. ಯಾಕೆ ಅಂತ ಹೇಳಿದ್ರೆ ಪರಮಾತ್ಮ ಅವನು ಬಿಂಬ, ನಾವು ಪ್ರತಿಬಿಂಬ. ಅವನು ಬಿಂಬನಾಗಿ ನಮ್ಮ ಒಳಗಡೆ ನಿಂತುಕೊಂಡು ಎಲ್ಲ ವಿಧವಾದಂತಹ ಕಾರ್ಯಗಳನ್ನು ಮಾಡ್ತಾ ಇರ್ತಾನೆ. ಹಾಗೆ ಗಂಗಾ ನದಿ ನಮ್ಮ ಹತ್ತಿರನೇ ಇರುತ್ತೆ. ಅದೇ ರೀತಿಯಾಗಿ ಪರಮಾತ್ಮನು ಕೂಡ ಏನಾಗಿರ್ತಾನೆ, ನಮ್ಮ ಹತ್ತಿರದಲ್ಲೇ ಇರ್ತಾನೆ. ನಮಗೆ ಅತ್ಯಂತ ಹತ್ತಿರದಲ್ಲಿ ಇರುವಂತಹ ವ್ಯಕ್ತಿ ಅಂತ ಹೇಳಿದ್ರೆ ಅದು ಪರಮಾತ್ಮ, ನಮ್ಮ ಒಳಗಡೆನೇ ವಾಸವಾಗಿರ್ತಾನೆ. ಅಂತಹ ನಮ್ಮ ಒಳಗಡೆನೇ ವಾಸವಾಗಿರುವಂತಹ ಪರಮಾತ್ಮನನ್ನ ಬಿಟ್ಟು ಬೇರೆ ದೇವತೆಗಳನ್ನು ಉಪಾಸನೆ ಮಾಡುವುದು ಒಳ್ಳೆ ಗಂಗಾ ನದಿಯ ತೀರದಲ್ಲಿ ಕಷ್ಟಪಟ್ಟು ಬಾವಿಯನ್ನು ತೋಡಿದರೆ ಅವನನ್ನು ಹೇಗೆ ಮೂರ್ಖ ಅಂತ ಕರೀತಾರೋ ಅದೇ ರೀತಿಯಾಗಿ ನಮ್ಮ ಒಳಗಡೆಯೇನೆ ಅಂತರ್ಯಾಮಿಯಾಗಿ ನಿರಂತರವಾಗಿ ಇರುವಂತಹ ಪರಮಾತ್ಮನನ್ನು ಬಿಟ್ಟು ಅನ್ಯ ದೇವತೆಗಳನ್ನ ಸರ್ವೋತ್ತಮ ಎಂಬುದಾಗಿ ಉಪಾಸನೆ ಮಾಡಿದರೆ ಅವನನ್ನು ಮೂರ್ಖ ಎಂಬುದಾಗಿ ಕರೀತಾರೆ. ಅವನ ಪ್ರಯತ್ನವೂ ಕೂಡ ವ್ಯರ್ಥ ಅಂತ ಕರೆಸ್ಕೊಳ್ಳುತ್ತೆ ಅಂತ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಯಥಾ ಗಂಗೋದಕಂ ತ್ಯಕ್ತ್ವ ಪಿಬೇತ್ ಕೂಪೋದಕಂ ನರಃ ತಥಾ ಹರಿಂ ಪರಿತ್ಯಜ್ಯ ಯೋನ್ಯಂ ದೇವಂ ಉಪಾಸತೆ. ಸ್ವಮಾತರಂ ಪರಿತ್ಯಜ್ಯ ಶ್ವಪಾಕೀಂ ವಂದತೆ ಯಥಾ ತಥಾ ಹರಿಂ ಪರಿತ್ಯಜ್ಯ ಚಾನ್ಯಂ ದೇವಂ ಉಪಾಸತೆ.
ಯಥಾ ಗಂಗೋದಕಂ ತ್ಯಕ್ತ್ವ ಅನ್ನುವಂತಹ ಶ್ಲೋಕದ ಅಭಿಪ್ರಾಯ ಕೂಡ ಅದೇ. ಗಂಗೆಯ ನೀರನ್ನು ಬಿಟ್ಟು ಒಳ್ಳೆ ಬಾವಿಯ ನೀರನ್ನು ಕುಡಿದರೆ, ಶುದ್ಧವಾದಂತಹ ಗಂಗಾ ನದಿ ಇರಬೇಕಾದ್ರೆ ಬಾವಿಯ ನೀರನ್ನು ಕುಡಿದರೆ ಹೇಗೆ ಆ ಮನುಷ್ಯ ಅವನು ಮೂರ್ಖ ಅಂತ ಕರೆಸ್ಕೊಳ್ತಾನೋ, ಅದೇ ರೀತಿಯಾಗಿ ತಥಾ ಹರಿಂ ಪರಿತ್ಯಜ್ಯ ಯೋನ್ಯಂ ದೇವಂ ಉಪಾಸತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ ಸ್ವಮಾತರಂ ಪರಿತ್ಯಜ್ಯ ಸ್ವಪಾಕೀಂ ವಂದತೆ ಯಥಾ ಅಂತ. ಮಾತಾ ಅಂತ ಹೇಳಿದ್ರೆ ತಾಯಿ, ಸ್ವಮಾತರಂ ಅಂತ ಹೇಳಿದ್ರೆ ತನ್ನ ತಾಯಿ. ತನ್ನ ತಾಯಿ ಮೊದಲ ಕಣ್ಣಿಗೆ ಕಾಣೋ ದೇವರು ಅಂತ ಹೇಳ್ತಾರೆ. ಆ ರೀತಿಯಾಗಿ ತಮ್ಮ ತಾಯಿಗೆ ಪ್ರತಿಯೊಬ್ಬರು ಕೂಡ ಅವಶ್ಯವಾಗಿ ನಮಸ್ಕಾರವನ್ನು ಮಾಡಲೇಬೇಕು. ಆದರೆ ಸ್ವಮಾತರಂ ಪರಿತ್ಯಜ್ಯ, ತನ್ನ ತಾಯಿಗೆ ನಮಸ್ಕಾರ ಮಾಡುವುದನ್ನು ಬಿಟ್ಟು ಸ್ವಪಾಕೀಂ ವಂದತೆ ಯಥ. ಶ್ವ ಅಂತ ಹೇಳಿದ್ರೆ ನಾಯಿ, ಸ್ವಪಾಕಿ ಅಂತ ಹೇಳಿದ್ರೆ ಆ ನಾಯಿಯನ್ನು ತಿನ್ನುವಂತಹ ಚಂಡಾಲ ಸ್ತ್ರೀ. ಆ ಚಂಡಾಲ ಸ್ತ್ರೀಯನ್ನು ನಮಸ್ಕಾರ ಮಾಡಿದರೆ ಆ ವ್ಯಕ್ತಿ ಎಂತಹ ಅಧೋಗತಿಗೆ ಹೋಗ್ತಾನೋ ಅದೇ ರೀತಿಯಾಗಿ ತಥಾ ಹರಿಂ ಪರಿತ್ಯಜ್ಯ ಚಾನ್ಯಂ ದೇವಂ ಉಪಾಸತೆ, ಪರಮಾತ್ಮನನ್ನು ಬಿಟ್ಟು ಅನ್ಯ ದೇವತೆಯನ್ನು ಸರ್ವೋತ್ತಮ ಎಂಬುದಾಗಿ ಉಪಾಸನೆಯನ್ನು ಮಾಡಿದರೆ ಆ ವ್ಯಕ್ತಿಯು ಕೂಡ ತನ್ನ ತಾಯಿಯನ್ನು ಬಿಟ್ಟು ಚಂಡಾಲ ಸ್ತ್ರೀಯನ್ನು ನಮಸ್ಕರಿಸಿದಂತೆ ಅದು ನಿಷಿದ್ಧವಾದಂತಹ ಕರ್ಮ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನನ್ನೇ ಸರ್ವೋತ್ತಮ ಎಂಬುದಾಗಿ ಉಪಾಸನೆಯನ್ನು ಮಾಡಬೇಕು. ಉಳಿದ ದೇವತೆಗಳಿಗೆ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಕೊಡುವಂತಹ ಗೌರವವನ್ನು ಅವಶ್ಯವಾಗಿ ಕೊಡಲೇಬೇಕು. ಆದರೆ ಯಾರನ್ನೂ ಕೂಡ ಸರ್ವೋತ್ತಮ ಎಂಬುದಾಗಿ ಉಪಾಸನೆ ಮಾಡಬಾರದು ಎಂಬುದಾಗಿ ಈ ಶ್ಲೋಕದಲ್ಲಿ ರುದ್ರದೇವರು ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಯಾವತ್ ಸ್ವಸ್ಥಮಿದಂ ಪಿಂಡಂ ನೀರುಜಂ ಕರಣಾನ್ವಿತಂ ತಾವತ್ ಕುರುಷ್ವಾತ್ಮಹಿತಂ ಪಶ್ಚಾತ್ ತಾಪೇನ ತಪ್ಯಸೆ. ಪಿಂಡ ಅಂತ ಹೇಳಿದ್ರೆ ಈ ಶರೀರ. ಇದರಲ್ಲಿ ಹೇಳ್ತಾ ಇದ್ದಾರೆ, ನಮ್ಮ ಶರೀರ ಚೆನ್ನಾಗಿ ಇದ್ದಾಗಲೇನೆ ಎಲ್ಲವನ್ನು ಕೂಡ ಮಾಡಿ ಮುಗಿಸಬೇಕು ಅಂತ. ಸಾಮಾನ್ಯವಾಗಿ ಅನೇಕರಿಗೆ ಇರುವಂತಹ ಅಭಿಪ್ರಾಯ, ರಿಟೈರ್ಮೆಂಟ್ ಆದ್ಮೇಲೆ ಅರ್ಥಾತ್ ಅರವತ್ತು ವರ್ಷ ಆದ ಮೇಲೆ ಎಲ್ಲವನ್ನು ಕೂಡ ಮಾಡ್ಲಿಕ್ಕೆ ಶುರು ಮಾಡೋಣ, ಈಗ ಮಾಡ್ಲಿಕ್ಕೆ ಸಮಯ ಇಲ್ಲ ಇತ್ಯಾದಿ ಅನೇಕ ಕಾರಣಗಳನ್ನು ಹೇಳ್ತಾರೆ. ಆದರೆ ನಮಗೆ ಅರವತ್ತು ವರ್ಷ ಆದ ಮೇಲೆ ಒಂದು ನಿವೃತ್ತಿಯನ್ನು, ರಿಟೈರ್ಮೆಂಟ್ ಅನ್ನು ಕೊಡುವುದು ಯಾಕೆ ಅಂತ ಹೇಳಿದ್ರೆ, ನಮ್ಮ ಕಣ್ಣು ಸರಿಯಾಗಿ ಕಾಣಿಸೋದಿಲ್ಲ, ನಮ್ಮ ಕಿವಿ ಸರಿಯಾಗಿ ಕೇಳಿಸೋದಿಲ್ಲ, ಸರಿಯಾಗಿ ಬರೀಲಿಕ್ಕೆ ಆಗೋದಿಲ್ಲ, ತುಂಬಾ ಹೊತ್ತು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಶರೀರದಲ್ಲಿ ಅನೇಕ ರೀತಿಯಾದಂತಹ ರೋಗಗಳು, ಹಾಗಾಗಿ ಇವನಿಗೆ ಸರಿಯಾಗಿ ಓದ್ಲಿಕ್ಕೆ ಬರೋದಿಲ್ಲ, ಇನ್ಮೇಲೆ ಸರಿಯಾಗಿ ಕೇಳಿಸೋದಿಲ್ಲ ಎಂಬುದಾಗಿ ಇವನಿಗೆ ದೇಹದಲ್ಲಿ ಅಶಕ್ತಿ ಆಗುತ್ತೆ, ಇವನು ಇನ್ನು ಮೇಲೆ ಕೆಲಸ ಮಾಡ್ಲಿಕ್ಕೆ ಸಮರ್ಥ ಆಗೋದಿಲ್ಲ ಅನ್ನುವಂತಹ ಕಾರಣದಿಂದಲೇನೆ ನಿವೃತ್ತಿಯನ್ನು ಕೊಡ್ತಾರೆ. ಆ ರೀತಿಯಾಗಿ ಸರಿಯಾಗಿ ಕಣ್ಣು ಕಾಣಿಸೋದಿರೋ ಇರದೇ ಇರುವಂತಹ ವಯಸ್ಸಿನಲ್ಲಿ, ಸರಿಯಾಗಿ ಕೈ ಕಾ ಕೈಕಾಲುಗಳು ಕೆಲಸ ಮಾಡದೇ ಇರುವಂತಹ ವಯಸ್ಸಿನಲ್ಲಿ ನಾವು ಶಾಸ್ತ್ರಾಧ್ಯಯನವನ್ನು ಮಾಡ್ತೇವೆ ಅಥವಾ ಇನ್ನೇನೋ ಸಾಧನೆಗಳನ್ನು ಮಾಡ್ತೇವೆ ಅಂತ ಹೇಳಿದ್ರೆ ಅದು ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ನಮಗೆ ನಿವೃತ್ತಿಯನ್ನು ಕೊಟ್ಟಿರೋದೇ ಅದೇ ಕಾರಣದಿಂದ, ನಿಮ್ಮ ಕೈಲಿ ಇನ್ನು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಯಾವತ್ತು ಸ್ವಸ್ಥಮಿದಂ ಪಿಂಡಂ, ಈ ಶರೀರದಲ್ಲಿ ನಿಮಗೆ ಎಲ್ಲಿಯ ತನಕ ಸ್ವಸ್ಥ ಇರುತ್ತೋ, ಸ್ವಸ್ಥ ಅಂತ ಹೇಳಿದ್ರೆ ಆರೋಗ್ಯ, ಸ್ವಾಸ್ಥ್ಯ, ಎಲ್ಲಿಯ ತನಕ ನಿಮಗೆ ದೇಹದಲ್ಲಿ ಆರೋಗ್ಯ ಚೆನ್ನಾಗಿದ್ದಾಗಲೇನೆ ಎಲ್ಲ ವಿಧವಾದಂತಹ ಸಾಧನೆಯನ್ನು ಮಾಡಿ ಅಂತ. ಮತ್ತೆ ಹೇಳ್ತಾ ಇದ್ದಾರೆ ನೀರುಜಂ ಅಂತ. ನೀರುಜಂ ಅಂತ ಹೇಳಿದ್ರೆ ರೋಗರಹಿತ ಅಂತ, ಸ್ವಸ್ಥ ಅಂತ ಹೇಳಿದ್ರೆ ನಿಮ್ಮ ಅಧೀನದಲ್ಲಿ ದೇಹ ಇದ್ದಾಗ ಅಂತ. ಅಂದ್ರೆ ದೇಹ ಮಂಚದಿಂದ ಏಳಲಿಕ್ಕೆ ಇನ್ನೊಬ್ಬರ ಅಧೀನ ಬೇಕು, ನಡಿಲಿಕ್ಕೆ ಇನ್ನೊಬ್ಬರ ಅಧೀನ ಬೇಕು, ಊಟ ಮಾಡಲಿಕ್ಕೆ ಆಗೋದಿಲ್ಲ, ಇನ್ನೊಬ್ಬರ ಅಧೀನದಲ್ಲಿ ನಾವು ಊಟ ಮಾಡಿಸಿಕೊಳ್ಳಬೇಕು ಅನ್ನುವಂತಹ ಪರಿಸ್ಥಿತಿ ಬರುವುದಕ್ಕಿಂತ ಮುಂಚೆನೆ ಸಾಧನೆ ಮಾಡ್ಕೊಳ್ಳಿ ಅಂತ. ಹೀಗೆ ಸ್ವಸ್ಥಂ ಅಂದ್ರೆ ನೀವು ನಿಮ್ಮ ಅಧೀನದಲ್ಲಿ ಇರುವ ಇರುವಾಗಲೇನೆ ವಿಶೇಷವಾಗಿ ಸಾಧನೆಯನ್ನ ಮಾಡಿಕೊಳ್ಳಿ. ಅದೇ ರೀತಿಯಾಗಿ ನಿರುಜಂ, ಯಾವುದೇ ರೀತಿಯಾದಂತಹ ರೋಗ ರುಜಿನಗಳು ಬರದೇ ಇರುವಂತಹ ಸಂದರ್ಭದಲ್ಲಿ ನೀವು ಒಳ್ಳೆಯ ಆರೋಗ್ಯದಿಂದ ಇದ್ದಾಗಲೇನೆ ಸಾಧನೆ ಮಾಡಿಕೊಳ್ಳಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಕರಣಾನ್ವಿತಂ, ಕರಣ ಅಂತ ಹೇಳಿದ್ರೆ ಇಂದ್ರಿಯಗಳು, ನಮ್ಮ ನಮ್ಮ ಇಂದ್ರಿಯಗಳು ಚೆನ್ನಾಗಿ ಒಳ್ಳೆಯ ದಷ್ಟಪುಷ್ಟವಾಗಿ ಇದ್ದಾಗಲೇನೆ ಸಾಧನೆಯನ್ನು ಮಾಡಿಕೊಳ್ಳಿ. ಇಲ್ಲದೆ ಹೋದರೆ ತಾವತ್ ಕುರುಷ್ವಾತ್ಮಹಿತಂ, ಆವಾಗಲೇನೆ ಆತ್ಮಹಿತ ನಿಮಗೆ ಒಳ್ಳೆಯದನ್ನು ಮಾಡಿಕೊಳ್ಳಿ. ಇಲ್ಲದೆ ಹೋದರೆ ಪಶ್ಚಾತ್ ತಾಪೇನ ತಪ್ಯಸೆ, ಇಲ್ಲದೆ ಹೋದರೆ ಇಂದ್ರಿಯಗಳು ಸರಿ ಇಲ್ಲ, ನಮ್ಮ ಅಧೀನ ನಮ್ಮಲ್ಲಿ ಇಲ್ಲ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರಬೇಕು, ಈ ರೀತಿಯಾದ ಸಂದರ್ಭದಲ್ಲಿ ನೀವು ಸಾಧನೆ ಮಾಡ್ಲಿಕ್ಕೆ ಅಂತ ಪ್ರಯತ್ನ ಮಾಡಿದರೂ ಕೂಡ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ನೀನೇನ್ ನಿನಗೇನಾಗತ್ತೆ ಅಂತ ಹೇಳಿದ್ರೆ ಒಂದೇ ಗತಿ, ಪಶ್ಚಾತ್ತಾಪವೇ ಗತಿ. ಪಶ್ಚಾತ್ತಾಪ ಅಂತ ಹೇಳಿದ್ರೆ ಕೆಲಸ ಮುಗಿದ ಮೇಲೆ ತಾಪ ಪಡೋದು, ಅಯ್ಯೋ ಮಾಡ್ಲಿಲ್ವಲ್ಲ ಅಂತ. ಆ ರೀತಿಯಾಗಿ ಪ್ರಹ್ಲಾದರಾಜರು ಹೇಳುವಂತೆ ಕೌಮಾರ ಆಚರೇತ್ ಪ್ರಾಜ್ಞಃ ಅಂತ ದೇಹದಲ್ಲಿ ವಯಸ್ಸಿದ್ದಾಗಲೇನೆ, ಅದರಲ್ಲೂ ಕೂಡ ಚಿಕ್ಕ ವಯಸ್ಸಿನಿಂದಲೇನೆ ಆ ಧರ್ಮಾಚರಣೆಗಳನ್ನು, ಜ್ಞಾನಾರ್ಜನೆಯನ್ನು, ಎಲ್ಲ ಕಾರ್ಯಗಳನ್ನು ಕೂಡ ಚಿಕ್ಕ ವಯಸ್ಸಿನಿಂದಲೇನೆ ಪ್ರಾರಂಭವನ್ನು ಮಾಡಿದಾಗ ಅದು ನಮ್ಮ ಉದ್ಧಾರಕ್ಕೆ ಕಾರಣ ಆಗುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದೇ ಮಾತನ್ನು ಮಹಾರುದ್ರ ದೇವರು, ನಿಮ್ಮ ಅಧೀನದಲ್ಲಿ ನೀವಿದ್ದಾಗ, ಯಾವುದೇ ರೀತಿಯ ರೋಗ ರುಜಿನಗಳು ಇಲ್ಲದೆ ಇದ್ದಾಗ, ಒಳ್ಳೆ ಇಂದ್ರಿಯಗಳು ಚೆನ್ನಾಗೇ ಇದ್ದಾಗ ನೀವು ನಿಮ್ಮ ಸಾಧನೆಯನ್ನು ಮಾಡಿಕೊಳ್ಳಿ, ಇಲ್ಲದೆ ಹೋದರೆ ಆಮೇಲೆ ಪಶ್ಚಾತ್ತಾಪವನ್ನೇ ಪಡುವುದಕ್ಕಾಗುತ್ತೆ ಹೊರತು ಬೇರೇನೂ ಸಾಧ್ಯ ಆಗೋದಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ಪದವನ್ನ ಪ್ರಯೋಗ ಮಾಡಿದ್ದಾರೆ, ಆತ್ಮಹಿತಂ ಅಂತ. ಆತ್ಮಹಿತಂ ಅಂತ ಹೇಳಿದ್ರೆ ನಿನ್ನ ಹಿತವನ್ನ, ನಿನ್ನ ಹಿತ ಅಂತ ಹೇಳಿದ್ರೆ ಆತ್ಮ ಅಂದ್ರೆ ಇಲ್ಲಿ ದೇಹ ಅಂತ ಅರ್ಥ ಅಲ್ಲ, ಹೊರತು ಆತ್ಮ ಅಂದ್ರೆ ಜೀವನ ಉದ್ಧಾರ ಅಂತ. ಜೀವ ಉದ್ಧಾರ ಆಗುವುದು ಮಾಡಿದಂತಹ ಸತ್ಕರ್ಮಗಳಿಂದಾಗಿ. ಅದಕ್ಕೆ ಒಂದು ಒಂದು ಶ್ಲೋಕ ಇದೆ, ಆತ್ಮೈವ ಹ್ಯಾತ್ಮನೋ ಬಂಧು ಆತ್ಮನ ಆತ್ಮಾನ ಮುದ್ಧರೇತ್ ಅಂತ. ನಮ್ಮ ಬಂಧು ಬಾಂಧವರೆಲ್ಲರೂ ಕೂಡ ನಮ್ಮನ್ನು ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಮ್ಮನ್ನು ಉದ್ಧಾರ ಮಾಡಿಕೊಳ್ಳಲಿಕ್ಕಿರುವಂತಹ ಏಕೈಕ ಬಂಧು ಅಂತ ಹೇಳಿದ್ರೆ ಆತ್ಮೈವ ಹ್ಯಾತ್ಮನೋ ಬಂಧು, ನಿನಗೆ ನೀನೇ ಬಂಧು, ಆತ್ಮನ ಆತ್ಮಾನ ಮುದ್ಧರೇತ್ ಅಂತ. ಹಾಗಾಗಿ ನೀನೇ ನಿನ್ನ ಉದ್ಧಾರವನ್ನು ಮಾಡಿಕೊಳ್ಳಬೇಕು, ನಿನ್ನ ಉದ್ಧಾರವನ್ನು ಇನ್ನೊಬ್ಬರು ಬಂದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಮಗೆ ಜ್ಞಾನ ಬರಬೇಕು, ನಮ್ಮ ಉದ್ಧಾರ ಆಗಬೇಕು, ನಮಗೆ ಮೋಕ್ಷ ಸಿಗಬೇಕು, ನಮಗೆ ಅಪರೋಕ್ಷ ಜ್ಞಾನ ಆಗಬೇಕು, ನಮಗೆ ಪರಮಾತ್ಮನ ವಿಶೇಷವಾಗಿ ಅನುಗ್ರಹ ಆಗಬೇಕು ಅಂತ ಹೇಳಿದ್ರೆ ಉಳಿದವರೆಲ್ಲರೂ ಕೂಡ ಅದಕ್ಕೆ ಸಹಾಯವನ್ನು ಮಾಡಬಹುದು. ಆದರೆ ಪ್ರಧಾನವಾದಂತಹ ಎಫರ್ಟ್ ಅದು ನಮ್ಮದೇ ಆಗಿರಬೇಕು. ಅಂತಹ ಸಂದರ್ಭದಲ್ಲಿ ಮಾತ್ರ ನಮ್ಮ ಉದ್ಧಾರ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದೇ ಮಾತನ್ನ ಇಲ್ಲಿ ಮಹಾರುದ್ರ ದೇವರು ತಾವತ್ ಕುರುಷ್ವ ಆತ್ಮಹಿತಂ, ಆತ್ಮನಿಗೆ ಯಾವುದು ಹಿತವು ಅಂದ್ರೆ ದೇಹಕ್ಕೆ ಆ ಸಂದರ್ಭದಲ್ಲಿ ನೋವಾಗಬಹುದು, ಅನೇಕ ವ್ರತಾಚರಣೆಗಳನ್ನು ಮಾಡಬೇಕಾದ್ರೆ ಇನ್ಯಾವುದನ್ನು ಮಾಡಬೇಕಾದ್ರೆ ದೇಹಕ್ಕೆ ನೋವಾಗಬಹುದು, ಕಷ್ಟ ಆಗಬಹುದು. ಆದರೆ ಅದರಿಂದ ಆತ್ಮಹಿತ, ದೇಹದ ಒಳಗಡೆ ಇರುವಂತಹ ಜೀವನಿಗೆ, ಆತ್ಮನಿಗೆ ಮುಂದೆ ಅದರಿಂದ ವಿಶಿಷ್ಟವಾದಂತಹ ಹಿತ ಆಗುತ್ತೆ, ಸುಖ ಆಗುತ್ತೆ. ಹಾಗಾಗಿ ದೇಹದಲ್ಲಿ ಒಳ್ಳೆ ಶಕ್ತಿ ಇರಬೇಕಾದ್ರೇನೆ ಸಾಧನೆಯನ್ನು ಮಾಡಿಕೊಳ್ಳಿ ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.